ಹರೇ ಶ್ರೀನಿವಾಸ. ಈಗ ಓಂಕಾರ ಮೂರ್ತಿಯವರು ಮುಖ್ಯ ಪ್ರಾಣದೇವರ ರಂಗೋಲಿ ಅಮ್ಮ ನಾನು ಹಾಕ್ತೀನಿ, ನಾನು ಹಾಕಿದ್ ಸರಿ ಇದೆಯೋ ಇಲ್ಲೋ ಅಂತ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಬರ್ತೀರಾ ಹೇಗೆ ಹಾಕ್ತಾರೆ ಅಂತ.
ಹನುಮಂತ ದೇವರ ರಂಗೋಲಿ ಹಾಕ್ತಾ ಇದ್ದೀನಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಈಗ ಹನುಮಂತ ದೇವರು ರಂಗೋಲಿ ಹಾಕ್ತಾರೆ, ನೋಡೋಣ ಬರ್ತೀರಾ? ಹನುಮನಮ್ಮ ತಾಯಿ ತಂದೆ ಭೀಮನಮ್ಮ ಬಂಧು ಬಳಗ ಆನಂದ ತೀರ್ಥರೆ ನಮಗೆ ಗತಿಗೋತ್ರರಯ್ಯ. ಹನುಮನಮ್ಮ ತಾಯಿ ತಂದೆ ಭೀಮನಮ್ಮ ಬಂಧು ಬಳಗ ಆನಂದ ತೀರ್ಥರೆ ನಮ್ಮ ಗತಿಗೋತ್ರರಯ್ಯ. ತಾಯಿ ತಂದೆ ಹಸುಳೆಗಾಗಿ ಸಹಾಯ ಮಾಡಿ ಸಾಕುವಂತೆ ಆಯಸವಿಲ್ಲದೆ ಸಂಜೀವನವ ತಂದೆ. ಗಾಯಗೊಂಡ ಕಪಿಗಳನ್ನು ಸಾಯದಂತೆ ಪೊರೆದ ರಘು ರಾಮನಂಗ್ರಿಗಳೇ ಸಾಕ್ಷಿ ತ್ರೇತಾಯುಗದಿ. ಹನುಮನಮ್ಮ ತಾಯಿ ತಂದೆ ಭೀಮನಮ್ಮ ಬಂಧು ಬಳಗ ಆನಂದ ತೀರ್ಥರೆ ನಮ್ಮ ಗತಿಗೋತ್ರರಯ್ಯ. ಬಂಧು ಬಳಗದಂತೆ ಇದ್ದು ಆಪದ್ಬಾಂಧವನಾಗಿ ಪಾರ್ಥಗೆ ಬಂದ ಬಂದ ದುರಿತಗಳ ಪರಿಹರಿಸಿ. ಬಂಧು ಬಳಗದಂತೆ ಇದ್ದು ಆಪದ್ಬಾಂಧವನಾಗಿ ಪಾರ್ಥಗೆ ಬಂದ ಬಂದ ದುರಿತಗಳ ಪರಿಹರಿಸಿ. ಅಂಧಕ ಜಾತರ ಕೊಂದು ನಂದ ಕಂದರ್ಪಣ ಎಂದು, ಅಂಧಕ ಜಾತರ ಕೊಂದು ನಂದ ಕಂದರ್ಪಣೆ ಎಂದು ಗೋವಿಂದನಂಗ್ರಿಗಳೇ ಸಾಕ್ಷಿ ದ್ವಾಪರಯುಗದಿ. ಹನುಮನಮ್ಮ ತಾಯಿ ತಂದೆ ಭೀಮನಮ್ಮ ಬಂಧು ಬಳಗ ಆನಂದ ತೀರ್ಥರೆ ನಮಗೆ ಗತಿಗೋತ್ರರಯ್ಯ.
ಗತಿಗೋತ್ರರಂತೆ ಸಾಧು ತತಿಗಳಿಗೆ ಮತಿಯ ತೋರಿ ಮತಿಗೆಟ್ಟ ಇಪ್ಪತ್ತೊಂದು ಮತವ ಖಂಡಿಸಿ. ಗತಿಗೋತ್ರರಂತೆ ಸಾಧು ತತಿಗಳಿಗೆ ಮತಿಯ ತೋರಿ ಮತಿಗೆಟ್ಟ ಇಪ್ಪತ್ತೊಂದು ಮತವ ಖಂಡಿಸಿ. ಗತಿಗೆಟ್ಟ ಸದ್ವೈಷ್ಣವರಿಗೆ ಸದ್ಗತಿ ತೋರಿದ ಪರಮಾತ್ಮ ಗತಿ ಪುರಂದರ ವಿಠಲನೆ ಸಾಕ್ಷಿ ಕಲಿಯುಗದಲ್ಲಿ. ಹನುಮನಮ್ಮ ತಾಯಿ ತಂದೆ ಭೀಮನಮ್ಮ ಬಂಧು ಬಳಗ ಆನಂದ ತೀರ್ಥರೆ ನಮಗೆ ಗತಿಗೋತ್ರರಯ್ಯ. ಹನುಮನಮ್ಮ ತಾಯಿ ತಂದೆ ಭೀಮನಮ್ಮ ಬಂಧು ಬಳಗ ಆನಂದ ತೀರ್ಥರೆ ನಮಗೆ ಗತಿಗೋತ್ರರಯ್ಯ. ಆನಂದ ತೀರ್ಥರೆ ನಮಗೆ ಗತಿಗೋತ್ರರಯ್ಯ. ಆನಂದ ತೀರ್ಥರೆ ನಮಗೆ ಗತಿಗೋತ್ರರಯ್ಯ. ಆಂಜನೇಯ ವರದ ಗೋವಿಂದ ಗೋವಿಂದ.
ಗೋವಿಂದ.
ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ. ಬಿಡುವೇನೇನೋ ಹನುಮ ನಿನ್ನ ಅಡಿಗಳಿಗೆ ಶಿರವ ಕಟ್ಟಿ, ಬಿಡುವೆನೇನೋ ಹನುಮ ನಿನ್ನ ಅಡಿಗಳಿಗೆ ಶಿರವ ಕಟ್ಟಿ, ದೃಢ ಭಕ್ತಿ ಸುಜ್ಞಾನವನ್ನು ಕೊಡುವ ತನಕ ಸುಮ್ಮನೆ ನಿನ್ನ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ. ಹಸ್ತವ ಮೇಲಕ್ಕೆ ಎತ್ತಿದರೇನು, ಹಾರ ಕಾಲನು ಇಟ್ಟರೇನು, ಹಸ್ತವ ಮೇಲಕ್ಕೆ ಎತ್ತಿದರೇನು, ಹಾರ ಕಾಲನು ಇಟ್ಟರೇನು, ಭೃತ್ಯನು ನಿನ್ನವನು ನಾನು ಹಸ್ತೀವ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ.
ಮುಡಿಯ ಕಚ್ಚಿದರೇನು ಅಂಜುವನೇನು ನಿನಗೆ ನಾನು, ಹಲ್ಲು ಮುಡಿಯ ಕಚ್ಚಿದರೇನು ಅಂಜುವನೇನು ನಿನಗೆ ನಾನು, ಪುಲ್ಲನಾಭನಲ್ಲಿ ಎನ್ನ ಮನಸ್ಸು ನಿಲ್ಲಿಸು ತನಕ ಸುಮ್ಮನೆ ನಿನ್ನ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ. ಡೊಂಕು ಡೊಂಕು ಮೋರೆ ಬಾಲವತಿದ್ದಿ ಹೂಂಕರಿಸಿದರೆ ಅಂಜುವನಲ್ಲ, ಡೊಂಕು ಮೋರೆ ಬಾಲವತಿದ್ದಿ ಹೂಂಕರಿಸಿದರೆ ಅಂಜುವನಲ್ಲ, ಕಿಂಕರನು ನಿನ್ನವನು ನಾನು ಪುರಂದರ ವಿಠಲನ ತೋರುವ ತನಕ, ಕಿಂಕರನು ನಿನ್ನವನು ನಾನು ಪುರಂದರ ವಿಠಲನ ತೋರುವ ತನಕ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ. ಬಿಡುವೇನೇನೋ ಹನುಮ ನಿನ್ನ ಅಡಿಗಾಳಿಗೆ ಶಿರವ ಕಟ್ಟಿ ದೃಢ ಭಕ್ತಿ ಸುಜ್ಞಾನವನ್ನು ಕೊಡುವೋ ತನಕ ಸುಮ್ಮನೆ ನಿನ್ನ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ. ಆಂಜನೇಯರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.